ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಈ ಸಂವಿಧಾನ ಮತ್ತು ಪ್ರಾಚೀನ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಗೇಟ್ ವೇ ಆಫ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಿದ್ದರು? ಸರಿಯಾದ ಉತ್ತರ ಹರಪ್ಪ ನಗರ, ಹರಪ್ಪ ನಗರವನ್ನು ಕರೆಯುತ್ತಿದ್ದರು. ಎರಡನೇ ಪ್ರಶ್ನೆ, ಚುನಾದಾರ ನಗರವನ್ನು ಸಂಶೋಧಿಸಿದವರು ಯಾರು? ಸರಿಯಾದ ಉತ್ತರ N G Majumdar, N G Majumdar. ಮೂರನೇ ಪ್ರಶ್ನೆ, ಸಿಂಧೂ ಜನರ ಪ್ರಮುಖ ಆಹಾರ ಧಾನ್ಯಗಳು ಯಾವುವು? ಸರಿಯಾದ ಉತ್ತರ ಗೋಧಿ ಮತ್ತು ಬಾರ್ಲಿ, ಗೋಧಿ ಮತ್ತು ಬಾರ್ಲಿ. ನೋಡಿ ವಿದ್ಯಾರ್ಥಿಗಳೇ, ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಅಪ್ಡೇಟ್ ಇರುವಂತಹ ಪುಸ್ತಕ. ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಎಲ್ಲ ಪ್ರಮುಖ ಪುಸ್ತಕ ಮಳಿಗೆಗಳು ದೊರೆಯುತ್ತದೆ. ನೀವು ಯಾವುದೇ ಪುಸ್ತಕವನ್ನು ಕೊಳ್ಳದೆ ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನು ಕೊಂಡು ಅಧ್ಯಯನ ಮಾಡಿದ್ದೆ ಆದ್ರೆ ವಿದ್ಯಾರ್ಥಿಗಳೇ, ನಮಗೆ ಉತ್ತಮ ಫಲಿತಾಂಶ ದೊರೆಯುತ್ತೆ ಅಂತ ನಾನು ನೂರಕ್ಕೆ ನೂರು ಭಾಗ ಹೇಳ್ತೀನಿ ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ಋಗ್ವೇದ ಕಾಲದ ಸಮಾಜದ ಸಾಮಾಜಿಕ ಘಟಕಗಳು ಯಾವುವು? ಸರಿಯಾದ ಉತ್ತರ ವಿಸ್, ಸಂಘ, ಗಣ ಮತ್ತು ವ್ರತ. ವಿಸ್, ಸಂಘ, ಗಣ ಮತ್ತು ವ್ರತ. ಐದನೇ ಪ್ರಶ್ನೆ, ಆರ್ಯರು ಅಕ್ಕಿಯನ್ನು ಡ್ಯಾಶ್ ಎಂದು ಕರೆಯುತ್ತಿದ್ದರು. ಸರಿಯಾದ ಉತ್ತರ ವೃಹಿಸ್, ವೃಹಿಸ್ ಎಂದು ಕರೆಯುತ್ತಿದ್ದರು. ಆರನೇ ಪ್ರಶ್ನೆ, ವೇದಗಳ ನಂತರದ ಕಾಲದಲ್ಲಿ ಪಶ್ಚಿಮದ ರಾಜನನ್ನು ಏನೆಂದು ಕರೆಯುತ್ತಿದ್ದರು? ಸರಿಯಾದ ಉತ್ತರ ಸ್ವರಾಟ್, ಸ್ವರಾಟ್ ಎಂದು ಕರೆಯಲಾಗುತ್ತಿತ್ತು. ಏಳನೇ ಪ್ರಶ್ನೆ, ಋಗ್ವೇದದಲ್ಲಿ ಹಿಮಾಲಯ ಪರ್ವತ ಶ್ರೇಣಿಗಳನ್ನು ಡ್ಯಾಶ್ ಎಂದು ಹೆಸರಿಸಲಾಗಿದೆ. ಸರಿಯಾದ ಉತ್ತರ ಹಿಮವತ್ ಎಂದು, ಹಿಮವತ್ ಎಂದು. ಎಂಟನೇ ಪ್ರಶ್ನೆ, ವರ್ಧಮಾನ ಮಹಾವೀರನನ್ನು ಯಾವ ಚಿಹ್ನೆಯ ಮೂಲಕ ಪೂಜಿಸುತ್ತಿದ್ದರು? ಸರಿಯಾದ ಉತ್ತರ ಸಿಂಹದ ರೂಪದಲ್ಲಿ, ಸಿಂಹದ ರೂಪದಲ್ಲಿ ಪೂಜಿಸುತ್ತಿದ್ದರು. ಒಂಬತ್ತನೇ ಪ್ರಶ್ನೆ, ಶ್ವೇತಾಂಬರರು ಡ್ಯಾಶ್ ಇವರು ಅಹಿಂಸವಾದಿಗಳು. ಶ್ವೇತಾಂಬರರು ಅಹಿಂಸವಾದಿಗಳಾಗಿದ್ದಂಥವರು ವಿದ್ಯಾರ್ಥಿಗಳೇ. ಇವರು ಮಾಂಸ ತಿಂತಿರಲಿಲ್ಲ, ನಾವೆಲ್ಲ ತಿಂತೀವಿ, ಎಲ್ಲ ತಿಂತೀವಿ ನಾವು, ಇವರೇನು ತಿಂತಿರಲಿಲ್ಲ. ಹತ್ತನೇ ಪ್ರಶ್ನೆ, ಜೈನರ ಬಸದಿ, ಜೈನರ ಮೆಕ್ಕ ಅಥವಾ ಜೈನರ ಕಾಶಿ ಎಂದು ಯಾವುದನ್ನು ಕರೆಯುವರು? ಸರಿಯಾದ ಉತ್ತರ ಮೂಡಬಿದರೆ, ಮೂಡಬಿದರೆ. ಹನ್ನೊಂದನೇ ಪ್ರಶ್ನೆ, ಗೌತಮ ಬುದ್ಧನ ಮೊದಲ ಹೆಸರೇನು? ಸರಿಯಾದ ಉತ್ತರ ಸಿದ್ಧಾರ್ಥ, ಸಿದ್ಧಾರ್ಥ. ಹನ್ನೆರಡನೇ ಪ್ರಶ್ನೆ, ಹೀನಯಾನ ಪಂಥದ ಪ್ರಥಮ ಗ್ರಂಥ ಯಾವುದು? ಸರಿಯಾದ ಉತ್ತರ ಮಹಾವಸ್ತು, ಮಹಾವಸ್ತು. ಹದಿಮೂರನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಸ್ಮಾರಕ ಯಾವುದು? ಸರಿಯಾದ ಉತ್ತರ ಇಂಡಿಯಾ ಗೇಟ್, ಇಂಡಿಯಾ ಗೇಟ್. ಹದಿನಾಲ್ಕನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ನದಿ ಯಾವುದು? ಸರಿಯಾದ ಉತ್ತರ ಗಂಗಾ ನದಿ, ಗಂಗಾ ನದಿ. ಹದಿನೈದನೇ ಪ್ರಶ್ನೆ, ಭಾರತದ ಧ್ಯೇಯ ವಾಕ್ಯವೇನು? ಸರಿಯಾದ ಉತ್ತರ ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ. ಹದಿನಾರನೇ ಪ್ರಶ್ನೆ, ಒಟ್ಟು ಎಷ್ಟು ಮೂಲಭೂತ ಹಕ್ಕುಗಳಿವೆ? ಸರಿಯಾದ ಉತ್ತರ ಆರು, ಆರು ಮೂಲಭೂತ ಹಕ್ಕುಗಳನ್ನ ನಾವು ಹೊಂದಿದ್ದೇವೆ. ಏಳನೇ ಪ್ರಶ್ನೆ, ಹದಿನೇಳನೇ ಪ್ರಶ್ನೆ, ಭಾರತದ ಮೊದಲ ಮುನ್ಸಿಪಲ್ ಕಾರ್ಪೊರೇಷನ್ ಯಾವುದು? ಸರಿಯಾದ ಉತ್ತರ ಮದ್ರಾಸ್ ಕಾರ್ಪೊರೇಷನ್, ಮದ್ರಾಸ್ ಕಾರ್ಪೊರೇಷನ್. ನೋಡಿ ವಿದ್ಯಾರ್ಥಿಗಳೇ, ಹದಿನೆಂಟನೇ ಪ್ರಶ್ನೆ, ನಲವತ್ತೆರಡನೇ ತಿದ್ದುಪಡಿ ಸಂವಿಧಾನಕ್ಕೆ ಯಾವ ಮೂರು ಪದಗಳನ್ನು ಸೇರಿಸಿತ್ತು? ಸರಿ ಉತ್ತರ ಸಮಾಜವಾದಿ, ಜಾತ್ಯತೀತ ಮತ್ತು ಐಕ್ಯತೆ. ಸಮಾಜವಾದಿ, ಜಾತ್ಯತೀತ ಮತ್ತು ಐಕ್ಯತೆ ಎಂಬ ಮೂರು ಪದಗಳನ್ನ ನಲವತ್ತೆರಡನೇ ತಿದ್ದುಪಡಿ ನಮ್ಮ ಸಂವಿಧಾನಕ್ಕೆ ಸೇರ್ಪಡೆ ಮಾಡಿತು. ನಂತರ ಹತ್ತೊಂಬತ್ತನೇ ಪ್ರಶ್ನೆ, ಪಾಕಿಸ್ತಾನದ ಸಂವಿಧಾನದ ಪ್ರಸ್ತಾವನೆ ನೀಡಿದವರು ಯಾರು? ಸರಿಯಾದ ಉತ್ತರ ಲಿಯಾಖತ್ ಅಲಿ ಖಾನ್. ಲಿಯಾಖತ್ ಅಲಿ ಖಾನ್ ಪಾಕಿಸ್ತಾನದ ಸಂವಿಧಾನದ ಪ್ರಸ್ತಾವನೆಯನ್ನ ನೀಡಿದಂತವರು. ನೋಡಿ, ನಂತರ ಇಪ್ಪತ್ತನೇ ಪ್ರಶ್ನೆ, ಇಂಡಿಯಾ ಎಂದರೆ ಡ್ಯಾಶ್. ಸರಿಯಾದ ಉತ್ತರ ಭಾರತವು ರಾಜ್ಯಗಳ ಒಂದು ಒಕ್ಕೂಟ. ಭಾರತವು ರಾಜ್ಯಗಳ ಒಂದು ಒಕ್ಕೂಟ ಎಂಬುದೇ ಈ ನಮ್ಮ ಇಂಡಿಯಾ ಎಂಬ ಪದದ ಅರ್ಥವಾಗಿರುವಂತದ್ದು ವಿದ್ಯಾರ್ಥಿಗಳೇ. ಹೀಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕೇಳಿ. ಮತ್ತೆ ಮುಂದಿನ ತರಗತಿಯಲ್ಲಿ ವಿದ್ಯಾರ್ಥಿಗಳೇ ಮತ್ತೊಂದು ವಿಷಯದ ಪ್ರಶ್ನೆ ಮತ್ತು ಉತ್ತರಗಳನ್ನು ಬರ್ತೀನಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.